ಸೊ ನಮಸ್ತೆ guys, welcome back to our YouTube channel. ಇವತ್ತು <laughs> ನಮ್ಮದು ಅಡಿಕೆ ಹೆಕ್ಕುವ ಚಾಲೆಂಜ್. ಯಾರು ಜಾಸ್ತಿ ಹೆಕ್ತಾರೆ? ಈಗ ಅವನು ವಿನ್ ಆದರೆ ಅವನು ಹೇಳಿದಾಗ ನಾನು ಕೇಳಬೇಕು, ನಾನು ವಿನ್ ಆದರೆ ನಾನು ಹೇಳಿದಾಗ ಅವನು ಕೇಳಬೇಕು. Full day. ಹಾಂ ಸಿದ್ದು, ಚಾಲೆಂಜ್ ಚಾಲೆಂಜ್ ಹಾಕು.
ಚಾಲೆಂಜ್.
ಹಾಂ, ಈಗಲೇ ಸ್ವಲ್ಪ ಮೂಡ್ ಆಫ್ ಆಗಿಯಾನೆ.
I am so tired, guys. I am not well.
So ಅಡಿಕೆ ಹೆಕ್ತಾ ಹೆಕ್ತಾ ಸಿಗೋಣ, ಬಾಯ್. ಅಡಿಕೆ ಹೆಕ್ಲಿಕ್ಕೆ ಒಂದದು ಮರ್ಯಾದೆಗೆ ಅಡಿಕೆ ಹೆಕ್ಕು.
ನಾನು
ಅಷ್ಟೇ. ಇದು ಅಪ್ಪನಿಗೆ ಪ್ರೂಫ್. ಇವ ಸುಮ್ಮನೆ ಕೂತ್ಕೊಂಡದಪ್ಪ. ಬೈಕಲ್ಲಿ ಒಂದದು ನಡಿಲಿಕ್ಕೆ ಸಹ ಆಗುದಿಲ್ಲ ಅವನಿಗೆ. ಈಗ ಹೇಳದೆ ಬಿಡ್ಲಿಕ್ಕಿಲ್ಲ, ಮರ್ಯಾದೆಗೆ ಹೆಕ್ಕು. ಸಿಕ್ಕಿದ ಕಡೆ ಎಲ್ಲ ಮಲಗ್ತಿದ್ದಾನಪ್ಪ. ನಾನು ಹೆಕ್ಕುತ್ತಿದ್ದೇನೆ.
ಅಪ್ಪ ಇಲ್ಲೇ ಬೇಕು ಕೇಳಲಿಲ್ಲ.
ನೋಡಿ, ನಾನು ನಂದಷ್ಟು ಬೇಗ ಒಂದು ಬಾಲ್ದಿ ಆಯಿತು. ಹೌದು.
ಅದು ಆಲ್ರೆಡಿ.
ಇಲ್ಲ, ಇದು ನನ್ನ ಅಡಿಕೆ.
ಈಗ ಹೆಕ್ಕಿಟ್ಟ ಅದಕ್ಕೆ.
ಹುಚ್ಚು. ನೀನು ಅಲ್ಲಿ ಮೇಲೆ ಕೂತಿದ್ದೆ ಆಯ್ತು, ನಾನೇ ಹೆಕ್ಕಿದ್ದು.
ಹೆಕ್ಕಿಟ್ಟ ಅಡಿಕೆ.
ಅಯ್ಯ ಇಲ್ಲ, ಚಾಲೆ. ನಾನು ಇದನ್ನು ಯೂಟ್ಯೂಬಲ್ಲಿ ಕೂಡ ಹಾಕ್ತೇನೆ, ಯಾರು ಜಾಸ್ತಿ ಹೆಕ್ಕುತ್ತಾರೆ.
ಅಡಿಕೆ ಹೆಕ್ಬೇಕು.
ಆಯ್ತು, ಹೆಕ್ಕು. ಆಯಿತು ಆಯ್ತು, ನಾನು ಹೆಕ್ಕಿದ್ದನ್ನು ಸೈಡಿಗಿಟ್ಟು ಫಸ್ಟ್.
ಅವಳು ಪೋ, ಇವಳು ಪೋ.
ಬೇಗ ಹೋಗು ಮರ್ಯಾದೆಗೆ. ನಾನು ಹಾಕಿಯೇನು ಯೂಟ್ಯೂಬಲ್ಲಿ.
It's our chapri YouTuber.
ಆಯಿತು, ಎಂತ ಬೇಕಿದ್ರೆ ಹೇಳಿ, ಅವರಂತ ಬಂತಲ್ಲ ಸಾಕು. ನೀನು ಸಿಂಗ್ ಕೂಡ ಅದಿದ್ರೆ.
Mixtureworld.
Guys, ಅವನು ಹಾಗೆ ಇರಲಿ, ನೋಡುವ ಯಾರು ಜಾಸ್ತಿ ಹೆಕ್ಕುತ್ತಾರೆ ಅಂತ.
Of the best.
ಆಯ್ತು, ಇದು ಅಪ್ಪ ಹೆಕ್ಕಿದ್ದು, ಇದನ್ನು ಸೈಡಿಗಿಟ್ಟು ಫಸ್ಟಿಂದ ಹೆಕ್ಕುದು. ನಮ್ಮ ಟೈಮ್ ಸ್ಟಾರ್ಟ್ಸ್ ನಾವು. ನಾನು ಸ್ವಲ್ಪ ವೀಡಿಯೋ ಮಾಡೋದ್ರಲ್ಲಿ ಟೈಮ್ ಹೋಗ್ತದೆ. ಹಾಂ, ಬೋನಿಗೆ ಒಂದೆರಡು, ಹಾಂ, ಇಷ್ಟೇ.
ಜಾಸ್ತಿ ಆಗ್ತದೆ ಕೆರೆಗಿಂತ ಕಮ್ಮಿ.
ಇದು ಕೆರೆ ಅಲ್ಲ, ಬಾವಿ. ಅದು ಸಹ ಗೊತ್ತಿಲ್ಲ. ಅದು ಬಾವಿ ಮಾರ, ಕೆರೆ ಅಲ್ಲ. ನಿಂಗೆ ಗೊತ್ತಿಲ್ಲ, ಕಟ್ಟೆ ಇಲ್ಲದ ಬಾವಿ ಅದು.
ಇದು ಬಾವಿ ಅಂತ, ಇದು ಕೆರೆ.
ಕೇಳು ಅಪ್ಪನ ಹತ್ರ ನೋಡುವ.
ಹಾ, ಕೇಳು.
ಇಷ್ಟು ವರ್ಷ ಆಯ್ತು ಹುಟ್ಟಿ, ಇನ್ನೂ ಗೊತ್ತಿಲ್ಲ.
ಹಾ, ಅದು ಬಾವಿ.
ನೋಡಿ, ವೈಟ್ ಖಾಲಿ ಗೋಣಿ ಅವನದ್ದು, ಈ ಗೋಣಿ ನಂದು. ಸೊ ಒಂದು ಬಾಲ್ದಿ ಡನ್. ನೋಡಿ, ಸಿದ್ದು ಹೋದ ದಾರಿಯಲ್ಲಿ ಸಿಕ್ಕಿದ ಅಡಿಕೆಗಳು. ಭಾರಿ ಹೆಕ್ಕಿದ್ದಾನೆ ಅವನು, ಹೋದ ಕಡೆ ಹೋದ್ದು ನೋಡಿ.
ಹೇಳಿ, ಇದು ಅವಳು ಹೋದಲ್ಲಿ.
ಅದು ನಾನು ಹೆಕ್ಕಿದ್ದಲ್ಲ. ಅದು ಅದು ನಿಂದೆ ಪಾಲು.
ಹಾ.
ಸರಿ ಹೆಕ್ಲಿಲ್ಲ ಅವ. ಎಂತ ಮಾಡೋದಂದ್ರೆ ಜಾಸ್ತಿ ಎಲ್ಲ ಉಂಟು ಅಲ್ಲಿ ಹೆಕ್ಕುದು ಕಳ್ಳ.
ಅವಳದ್ರಲ್ಲಿ ಒಂದು ಅರ್ಧ ಬಾಲ್ದಿ ನಂಗೆ ಕೊಟ್ಟರೆ ನಾನು ಆ ಗೋಣಿಯನ್ನು ಎತ್ತಿಕೊಂಡು ಹೋಗ್ತೇನೆ.
ಎಂತ ಉಂಟು ಹೆಕ್ಲಿ ಇಕೋ.
ಸಾರಿ, ಅದರಲ್ಲಿ ಬಿದ್ಲು.
ಅದು ಬಿದ್ದಾಗೆ ಯಾಕೆ ನೋಡಿ. ನೋಡಿ ಗೈಸ್, ಸಾಮರ್ಥ್ಯ ನೋಡಿ. ಖಾಲಿ ಗೋಣಿ, ಖಾಲಿ ಖಾಲಿ ಆಗಲಿಲ್ಲ, ಅರ್ಧ ಇಲ್ಲಿ ನಂದು.
ಮತ್ತೆ ಈಗ ನೋಡಿ ಹೋಗುದು.
ಮತ್ತು ಇದರಲ್ಲಿ ನನ್ನ ಎರಡೂವರೆ ಬಾಲ್ದು ಇದರಲ್ಲಿ ಮಿಕ್ಸ್ ಆಗಿದೆ, ನಮ್ಗೆ ಗೊತ್ತಿಲ್ಲ.
ನಂದು ಮೂರು.
ಇಲ್ಲ ಇಲ್ಲ, ಅದು ನಂದು ಎರಡೂವರೆ.
ಆ.
ಆಹಾ, ಸತ್ಯ ಇದರಲ್ಲಿ ಮಿಕ್ಸ್.
ಸತ್ಯ ಅಲ್ಲ, ನಾನು ಸಿಟಿಗ ಸುಳ್ಳಿಲ್ಲ.
ಸುಳ್ಳು ಹೇಳ್ಬಾರ್ದು, ಎರಡೂವರೆ ಆ ತೋಟದ್ದು.
ಈಕ್ವಲ್ ಆಯ್ತು. ಇದು ಬಿಡುವ, ಇದು ಫುಲ್ಲೇ ಬಿಡುವ.
ಎಂತ ಅಷ್ಟು ಕಷ್ಟಪಟ್ಟು ಹೆಕ್ಕಿದ್ದು?
ಹಾ, ನಾನು ಸಹ ಅಷ್ಟು ಕಷ್ಟ ಹೆಕ್ಕಿದ್ದು.
ನಾನು ಹೆಕ್ಕಿದ್ರಲ್ಲಿ ತುಂಬ ಇತ್ತು.
ಮತ್ತೆ ನಿನ್ನ ಗೋಣಿಗೆ ಯಾಕೆ ಹಾಕ್ಲಿಕ್ಕೆ ಬಿಟ್ಟದ್ದು?
ಆಹಾ, ಅದಿಲ್ಲ, ನಿಂಗೆ ಎರಡು ಕೊಡ್ತೇನೆ.
ಎರಡು ಸೇಮ್ ಸೇಮ್.
ನಿಂದು ಆ್ಯಕ್ಚುಲಿ ಎರಡು ಆಗಲಿಲ್ಲ, ಆದರೂ ಕೊಡ್ತೇನೆ.
ನಿಂಗೆ ಬೇಕಾ ಒಂದೂವರೆ ಕೊಡ್ತೇನೆ.
ಹಾಂ, ಖಾರ ಅದಿಲ್ಲ, ಆಯಿತು ಹೋಗು.
ನಂದು ಎರಡು, ನಿಂದು ಒಂದೂವರೆ.
ನಿಂಗೆ ಬರೀ ಮೋಸ ಆಯಿತಾ?
ಹಾ, ಮೋಸ ಆಯ್ತಾ?
ಮೋಸ ಮೋಸ ಅಂದ್ರೆ
ಅಷ್ಟ ಅಡಿಕೆ ಇದು ಸಹ ನನ್ನ ಅಡಿಕೆ. ಅವಳ ನಾಟ ಹೆಕ್ಕಿದ್ದನ್ನು ಅವಳದಕ್ಕೆ ಹಾಕಿದ್ದೆ.
ಇಲ್ಲ, ಹಾಕ್ಲಿಲ್ಲ ಆಯ್ತಾ.
ಆ
ಅದು ವಾಪಸ್ ತೆಗ್ದಿಯಾನೆ, ಬೈ ಮಿಸ್ ಹಾಕಿದ್ದು ತೆಗ್ದಿಯಾನೆ.
ಬೈ ಮಿಸ್ ಅಲ್ಲ, ಅದು ನಾನಿಲ್ಲ ಆಯ್ತು ಅಂತೇಳಿ ಹಾಕಿ.
ಆಯ್ತು, ಈಗ ಹೋಗು ಹೋಗು ಮಾರೆ.
ನೋಡು ಹೇಗೆ ಇಟ್ಟು ಹೋಗ್ತೇನೆ, ಹಾಗೆ ಉಂಟಾ ಇಲ್ವ ಅಂತ.
ಬಾರಿ ನಾನೇ ನಿನ್ನಾಗಲ್ಲ ಆಯ್ತಾ.
ಒಂದು ಅದಿವಲ್ಲ ಆಯ್ತು.
ನಂದೇ ಯಾಕೋ ಸ್ವಲ್ಪ ಜಾಸ್ತಿ ಇತ್ತು, ಈ ಕಡೆ ಬಂದಾಗೆ ತೋರ್ತಾ ಉಂಟು. ಆಯ್ತು ಹೋಗುವ. ಶಿಟ್,
ನಿನ್ನ ಕುಪ್ಪಿಯಲ್ಲಿ ಬೇಕಾ ಕುಡಿ ಹಾಕಲ್ಲಿ.
ಬೇಡ ಹೋಗು. ಆ್ಯಕ್ಚುಲಿ ಏನು ಗೊತ್ತಾ, ಆ ತೋಟದಲ್ಲಿ ಅಷ್ಟು ಅಡಿಕೆ ನಂಗೆ ಕಾಣಿಸ್ತಿಲ್ಲ. ಅವನು ಆ ತುದಿಯಲ್ಲಿದ್ದಾನೆ, ನಾನು ಈ ತುದಿಯಲ್ಲಿ ಹೆಕ್ತೇನೆ ಅಂತ ಹೇಳಿದೆ, ಬಟ್ ಇಲ್ಲಿ ಅಷ್ಟು ಅಡಿಕೆ ಕಾಣಿಸ್ತಿಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ನೆಕ್ಸ್ಟ್ ಹತ್ತಿರದಲ್ಲಿರೋ ಇನ್ನೊಂದು ತೋಟಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಕೂಡ ಅಡಿಕೆ ಇದೆಯಾ ಅಂತ ಗೊತ್ತಿಲ್ಲ, ಬಟ್ ನನಗೀಗ ಟಾಸ್ಕ್ ಕಂಪ್ಲೀಟ್ ಮಾಡೋದು ಇಂಪಾರ್ಟೆಂಟ್ ಆಗಿದೆ. ಅವನಕ್ಕಿಂತ ಜಾಸ್ತಿ ಅಡಿಕೆ ಹೆಕ್ಕಿ ಅವನು ನಾನು ಹೇಳ್ದಾಗೆ ಕೇಳಬೇಕು, ಅಷ್ಟೇ ಇರೋದು. ಸೊ ನಾನು ನೀಟಾಗಿ ನ್ಯಾಯವಾಗಿ ಅಡಿಕೆ ಹೆಕ್ಕಕ್ಕೆ ಇನ್ನೊಂದು ತೋಟಕ್ಕೆ ಹೋಗ್ತಾ ಇದ್ದೀನಿ.
A few minutes later.
ನನ್ನನ್ನು ಕರಿತಿದ್ದಾನೆ. ಓ, ಈಗ ಗೊತ್ತಾಯ್ತು ಅನ್ಸುತ್ತೆ ನಾನು ಇಲ್ಲಿ ಅಡಿಕೆ ಹೆಕ್ಕೋದು. ಅವನೇ ಬರೋ ಮೊದಲು ಇಲ್ಲಿ ಹೆಕ್ಕಾಗಬೇಕಷ್ಟೇ. ನಾನೆಂತ ಮೋಸ ಮಾಡಿದ್ದೇನೆ? ಅಡಿಕೆ
ಅಲ್ಲೇ ತೆಕ್ಕುವಾಗ ಇಲ್ಲಿಗೆ ಬಂದಿಯಲ್ಲ.
ಅಡಿಕೆ ಹೆಕ್ಕಿದ್ದೇನಲ್ಲ, ಅದೆಂತ ನಂದು ಅಲ್ಲಿ ಆಯಿತು, ಅದಕ್ಕೆ ಇಲ್ಲಿ ಬಂದೆ. ಇಲ್ಲಿಗೆ ಎಂತಕ್ಕೆ ಬಂದದ್ದು? ಇಲ್ಲಿಗೆ ಎಂತಕ್ಕೆ ಬಂದದ್ದು?
ಅಲ್ಲೇ ಆಯ್ತು.
ಎಂತ ಅಷ್ಟು ಬೇಗ ಹಾಕ್ಲಿಕ್ಕೆ?
ಹಾ,
ಇದು ಇಲ್ಲ ಇಲ್ಲ, ಇಲ್ಲಿ ನಾನು ಹೆಕ್ಕುದು, ನಾ ಹೇಳಿದ್ದೇನೆ. ಸಿದ್ದು ಎಂತ ನೋಡಿ ಗೈಸ್, ನಾ ಮೊದಲೇ ಬಂದೇನೆ ಇಲ್ಲಿಗೆ, ಅವನು ಹೆಕ್ಕುತ್ತಿದ್ದ. ಹಂಕರಿ ನೀನು ಮೋಸ, ಸಮೋಸ
ಎಷ್ಟು ಮೋಸ. ಅಲ್ಲಿ ಅರ್ಧಕ್ಕೆ ಬಂದಲ್ಲ.
ಅರ್ಧ ಇಲ್ಲಿ ನಾ ಮೊದಲೇ ಹೇಳಿದ್ದೇನೆ ನಾನಿಲ್ಲಿ ಹೆಕ್ತಾ ಇದ್ದೇನೆ ಅಂತ.
ಇಲ್ಲಿ ಹೆಕ್ಕುವ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ
ಇಲ್ಲಿ ಹೆಕ್ಕುವ ಅವಶ್ಯಕತೆ ಇಲ್ಲ ನಿಮ್ಗೆ.
ಇಲ್ಲ ಇಲ್ಲ ಇಲ್ಲ, ನೀನೆಂತಕ್ಕೆ ಬಂದದ್ದು ಇಲ್ಲಿ ಅರ್ಧದಿಂದ?
ಅಲ್ಲಿ ಅಲ್ಲೇ ಆಯ್ತು.
ಆಯ್ತಾಯ್ತು, ಆ ತುದಿಯಿಂದ ಬಾ. ಎಷ್ಟು ನಾನು ವಿಡಿಯೋ ಕಟ್ ಮಾಡ್ತೇನೆ
ಹೆದರಿಕೆ ಏನು ಅಲ್ಲಿದ್ದ ಅದಕ್ಕೆ ಹೆಕ್ಕಿ ಹಾಕಿದ್ದೀನಿ.
ಅಂತ.
ಕೆಳಕ್ಕೆ ಹೋಗ್ಲಿಕ್ಕೆ ಹೆದರಿಕೆ ಅಲ್ಲಿ.
ಸಾಕು, ಇನ್ನಾಯ್ತು ಟಾಸ್ಕ್ ಇಲ್ಲಿ ಆಯ್ತು ಗೈಸ್. ನೋಡ ಯಾರು ಜಾಸ್ತಿ ಉಂಟು ಅದಲ್ಲ ಅಷ್ಟು. ಕೆಲವರಿಗೆ ಸೋತೆವು ಅಂತ ಫೀಲ್ ಆದಾಗ ಈ ಥರ ಹೆಕ್ಕಿದ ಕಡೆ ಮತ್ತೆ ಮತ್ತೆ ಹೋಗ್ತಾರೆ.
ಹೆಕ್ಕಿದ ಕಡೆ ಮತ್ತೆ ಮತ್ತೆ ಹೀಗೆ ಸಿಗ್ತದ?
ನಿನ್ನ ಟಾಸ್ಕ್ ಇದ್ದದ್ರಿಂದ ನಾನು ವಾಪಸ್ ಹೋಗೋದಿಲ್ಲ, ಆದರೆ ಸೀದಾ ಹೆಕ್ಕಿ ಆಯ್ತು ಅಂತ ಮನೆಗೆ ಓಡ್ತಿದ್ದೆ.
ಹಾ ಬಾ.
ಹೋಗುವ ಸಾಕು, ಆಯ್ತು, ಗೊತ್ತಾಗ್ತದೆ ಈಗ. ಹಣೆ ಬರಹ ಹೊಣೆ ಯಾರು, ನೋ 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 ಸೊ ವಿನ್ನರ್ ನಾನೇ.
ನಿಜವಾಗಿ ನಾನು 10 ಮಿನಿಟ್ ನೀನು ವೇಸ್ಟ್ ಮಾಡಿದ್ದೆ.
ಇಲ್ಲ, ನೋಡಿ, ನೀವೇ ಹೇಳಿ. ನಾನು ಆಗಲೇ ಇಲ್ಲಿ ಹೆಕ್ಲಿಕ್ಕೆ ಅಂತ ಬಂದಾಗ ಹೇಳಿದ್ದು ಇಲ್ಲಿ ಅಪ್ಪ ಹೆಕ್ಕಿದ್ದಾರೆ ಅಂತ. ನಂಗೆ ಯಾಕೋ ಅದರಲ್ಲಿ ಉಂಟು ಅಂತ ಅನಿಸ್ತು, ಬಂದು.
ಅಂದ್ರೆ ಒಟ್ಟಿಗೆ ಸ್ಟಾರ್ಟ್ ಮಾಡ್ಬೇಕಲ್ಲ.
ಒಟ್ಟಿಗೆ ಸ್ಟಾರ್ಟ್ ಮಾಡಿದ್ದೇವೆ. ನೀ ಅಲ್ಲಿ ಹೆಕ್ಕುತ್ತಿದ್ದಿ, ನಾನು.
ಅದಲ್ಲದೆ ನಾನಲ್ಲಿ ಗೋಣಿತ ಅಂತೇಳಿ ಮೇಲೆ ಕಳಿಸಿದ್ಲು.
ಅದೆಲ್ಲ ಇಲ್ಲ.
ತಕೊಂಡು ಹೋಗಿಸಿದ್ಲು.
ಹಾಗೆ ಅವನು ಸಹ ನನ್ನನ್ನು ಎರಡು ಸಲ ಮೇಲೆ ಹತ್ತಿಸಿದ್ದಾನೆ.
ಯಾಕೆ?
ಅಡಿಕೆ ವಾಪಸ್ ಹಾಕ್ಲಿಕ್ಕೆ. ಈಗ ಗೊತ್ತಾಗ್ತದೆ.
ಅದು ಲೆಕ್ಕದ ಟೈಮು.
ನನ್ನ ಲೆಕ್ಕ ಎಂತ ಇದು? ನಿಜ ಮೋಸ. ಒಂದು ಬಾಲ್ದಿಗೆ ಹಾಕಿ ಹೇಗೆ ಲೆಕ್ಕ ಗೊತ್ತಾಗ್ತದೆ?
ಬಾಲ್ದಿ ಬಾಲ್ದಿ ಲೆಕ್ಕ.
ಎಂತ ಎರಡೆರಡು ಕೆಲಸ.
ಪರವಾಗಿಲ್ಲ.
ಫುಲ್ ಆಯ್ತು, ಫುಲ್ ಆಯ್ತು, ಫುಲ್ ಆಯ್ತು, ಫುಲ್ ಆಯ್ತು, ಫುಲ್ ಆಯ್ತು ನೋಡಿ.
ಇದರಲ್ಲಿ ಇಷ್ಟೇ. ಹಾ, ಫುಲ್ ಫುಲ್ ಅಂದ್ರೆ ಇದಕ್ಕಿಂತ ಮೇಲೆ ಹೋಗ್ಲಿಲ್ಲ. ಹಾ.
ಒಂದಾಯ್ತು. ನೆಕ್ಸ್ಟ್ ಆ್ಯಕ್ಚುಲಿ ಇದು ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ. ಅದು ಸ್ವಲ್ಪ ಒಂದು, ಇದು ಸ್ವಲ್ಪ ಒಂದು ಅಷ್ಟೇ. ನಂದು ನೋಡಿ ಎಷ್ಟು ಉಂಟು.
ಅದೇ ಒಂದಾದಲ್ಲ ಈಗ.
ಅದಕ್ಕಿಂತ ಗೋಣಿ ನೋಡಿದರೆ ಗೊತ್ತಾಗ್ತದೆ ಯಾರು ವಿನ್ ಅಂತ. ಒಂದು ಎರಡೂವರೆ ಉಂಟಾಗು.
ಹಾ, ಅದರಲ್ಲಿ ಈಗ ಸೋಲ್ತೇನೆ ಅಂತ ಭಯ.
ಒಂದು ಸಹ ಬೀಳಿಸ್ತಾನೆ.
ಹೌದು, ಲೆವೆಲ್.
ಒಮ್ಮಮ್ಮ ಒಂದೊಂಥರ ಮಾಡ್ತಿದ್ದಾನೆ.
ಇದರಲ್ಲಿ ಲೆವೆಲ್.
ನನ್ನ ಅಂಗಡಿಗೆ ಸೇರಿಸಿದ ಅಷ್ಟು ಆಯ್ತಾಯ್ತು.
ಮೇಲೆ ಹೋಗ್ಲಿಲ್ಲ. ಹಾ,
ಎರಡು ಎಂತ ಇವ ಹೋದ ಇದು ಎಂತ ರೌಂಡ್ ಹೋದಾಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ತುಂಬ ಸೇರಿಸ್ತಿದ್ದಾನೆ.
ಆಯ್ತು, ಇಕೋ ಲೆವೆಲ್ ಅಲ್ಲ.
ಹಾಂ,
ಹಾ.
ನಾನು ಇದಕ್ಕಿಂತ ಜಾಸ್ತಿ ಅಕ್ಕಿ ಏನಾಯ್ತಾ?
ಹೋ, ಹಾಗಾದ್ರೆ ಮಾಯಾವಿ ಬಂದು ತಕೊಂಡೋದು.
ಇಲ್ಲಿ ಒಂದು ಕಡೆ ಮೋಸ ಆಗಿದೆ. ಹೌದು, ಕುಟ್ಟಿ ಚಾಚ, ಕುಟ್ಟಿ ಚಾಚ ಒಂದು.
ಕುಟಿ ಜಾತ.
ಐದು ಎಲ್ಲ ಹಾಕ್ಬೇಡ.
ನಾಲ್ಕಾಯ್ತು. ಮತ್ತೆ ಇದೆಂತ ಆಡುದು? ಗೈಸ್ ನೋಡಿ, ಇದರಲ್ಲಿ ಫುಲ್ ಆಯ್ತಾ?
ಮತ್ತೆ ಲೆವೆಲ್ ಆಯ್ತಲ್ಲ ಇನ್ನೊಂದು.
ಎಲ್ಲಿ? ಹಾ ಹಾ
ಎಂತ ಎಲ್ಲ ಮೋಸ.
ಬರ್ತಿ ಐದು.
ಐದಾಯ್ತು. ಐದು ಪ್ಲಸ್ ಆಗದ್ದು ಎರಡೂವರೆ.
ಎರಡೇ.
ಆರು, ಏಳು, ಏಳುವರೆ.
ಆಯ್ತು, ಹಾಗಾದ್ರೆ ಬೇಡ, ಈಗದ್ದು ಲೆಕ್ಕ ಹಾಕುವ.
ಎಂತ ಅದೆಲ್ಲ ಆಗ ಎಂತ ಇದು ಮೋಸ.
ಐದು. ಈಗ ನಮ್ಮ ಸರದಿ.
ಅಮ್ಮ, ಇವನದ್ದು ನಂದು ಐದಾಯ್ತು.
ಹೆಕ್ಕಿ ಹೊಡು.
ನಂಗಾಗ ಫಸ್ಟ್ ರೌಂಡಿಗೆ ತುಂಬ ಹಾಕಿದ್ದೆ.
ಹೆಕ್ಕಿ ಹೊಡು, ಹೆಕ್ಕಿ.
ಎಕ್ಕದ ಇದ್ದಾನೆ ಮಾರೆ.
ಆಯ್ತು ಆಯ್ತು.
ಆಯ್ತು, ಒಂದು, ಎರಡು, ಮೂರು, ಒಂದೇ, ಎರಡೇ, ಮೂರೇ, ಮೂರಕ್ಕಿಂತ ಜಾಸ್ತಿ.
ಹಾ. ಒಂದು.
ಕಾಲು.
ಐದು ಕಾಲು.
ಐದು ಕಾಲು ನಂದು.
ನಿಲ್ಲಿ ನಿಲ್ಲಿ.
ಎರಡೂವರೆ ಎಕ್ಸ್ಟ್ರಾ ಉಂಟು.
ಓಹೋ ಓಹೋ.
ನಾನು ಒಪ್ಪುದಿಲ್ಲ. ಎರಡೂವರೆ ಆಗ ಅಲ್ಲಿ ಆಗ ಮಿಕ್ಸ್ ಆಗಿದೆ.
ಐದು ಕಾಲು. ಈಗ ನೋಡಿ ಎಂತ ಅವಸ್ಥೆ. ಅದು ಈಕ್ವಲ್ ಈಕ್ವಲ್.
ಅದಿಲ್ಲ, ಐದು ಕಾಲು.
ಇವತ್ತಿನ ವಿನ್ನರ್ ನಾನು, ಇವಳು ನಾನು ಹೇಳಿದಾಗೆ ಕೇಳಬೇಕು.
ಇಲ್ಲ, ನಾನು ಇಲ್ಲ, ನಾನು ಗೈಸ್, ಯಾಕಂದರೆ ನಂದು ಇಲ್ಲಿ ಎರಡೂವರೆ ಎಕ್ಸ್ಟ್ರಾ ಉಂಟು, ಅವನು ಅದನ್ನ ಕೌಂಟೇ ಮಾಡ್ತಿಲ್ಲ.
ಓ ಓ, ಅದು ಕೌಂಟ್ ಮಾಡ್ಲಿಕ್ಕೆ ಅದರಲ್ಲಿ ಎರಡೇ ಎರಡು.
ಎಂತಾದರೂ ನೀ ಆಗದ್ದು ನಂದು ಹೆಚ್ಚೆ.
ಇಬ್ಬರದು ಸಹ ಈಕ್ವಲ್ ಇದ್ದದು.
ಕೊಲ ನೀನು ಹಾಫ್ ಡೇ ನೀನು ಹೇಳಿದಾಗ ನಾನು ಹಾಫ್ ಹಾಫ್ ಡೇ ನಾನು ಹೇಳಿದಾಗ ನೀನು.
ಈಕ್ವಲ್ ಅಂದ್ರೆ ಇದರಲ್ಲಿ ಕಾಲು ನನ್ನದು ಜಾಸ್ತಿ ಉಂಟು.
ನೀನು ಒಪ್ಪಿದ್ದಿ, ಒಪ್ಪಿ. ಇಲ್ಲ ಇಲ್ಲ, ಕಾಲ್ನ ಸಿದ್ದು ಸೀರಿಯಸ್ ಆಗಿ ಹೇಳ್ತೀಯೇನೆ.
ಚಾನ್ಸೇ ಇಲ್ಲ.
ಹಾಂ,
ಸೀರಿಯಸ್ ಆಗಿ ಆಟ ಆಟ ಆಡುವಾಗ ನಿಯತ್ತಲ್ಲಿ ಗೆಲ್ಬೇಕು.
ನೀ ಎತ್ತಲ್ಲೇ ಹೇಳ್ಬೇಕು, ನಾನು ಸಹ ಅದನ್ನೇ ಹೇಳ್ತೀಯೇನೆ. ಹಂಗೆ ಗೊತ್ತಿಲ್ಲ.
ಇವಳು ನಿಯತ್ತಿಲ್ಲದವಳು.
ಇವ ನಿಯತ್ತಿಲ್ಲದ, ಯಾಕಂದರೆ ಆಗದ್ದು ಎರಡೂವರೆ ಕೌಂಟೇ ಮಾಡ್ತಿಲ್ಲ ನಾನು.
ಕೌಂಟ್ ಮಾಡ್ಲಿಕ್ಕೆ ಎರಡು ವಾರ ಇಲ್ಲ ಆಯ್ತು.
ಉಂಟು. ಎಂತಾದರೂ ಆ ತೋಟದಲ್ಲಿ ನಾನು ಜಾಸ್ತಿ ಎಕ್ಕಿದ್ದೆ. ಒಂದು ಮೊಂಡಗೆ ಎತ್ತಿಕೊಡು, ಈಗಲೇ ಒಂದು ಟಾಸ್ಕ್ ಬರ್ತೇನೆ.
ಆಟ ಅಂದ್ರೆ ಯಾರು?
ವಿಡಿಯೋಗೋಸ್ಕರ ಅಲ್ಲ ಹೆಕ್ಕಿದ್ದು.
ನಮ್ಮ ಸಾಹುಕಾರ ಹಣ ಕೊಡ್ತಾನೆ ಅಂತ ಹೇಳಿದ್ರು.
ಇಲ್ಲ ಆಯ್ತಾ, ಅದಕ್ಕೂ ಅಲ್ಲ, ಹೊಟ್ಟೆಪಾಡಿಗೋಸ್ಕರ ಹೆಕ್ಕಿದ್ದು.
ಯಾರು?
ನಾನು.
ಕೂಲಿಗೆ ಬಂದದ್ದು ಗೈಸ್ ಇವರು. ಕೂಲಿ ಸರಿ ಮಾಡಲಿಲ್ಲ.
ನೀ ಎಂತ ಬೇಕಿದ್ರೆ ಹೇಳು.
ತೋಟದ ಮಾಲೀಕರೇ, ಸಿದ್ಧಿಯನ್ನವರು ಅಡಿಕೆ ಹೆಕ್ಕಲು ಇದ್ದಾರೆ, ಆದ್ರೆ ಅವರನ್ನು ಕರಿಬೇಡಿ. ಹೀಗೆ ಮೋಸ ಮೋಸ.
ಕರಿಬೇಡಿ, ನಾನು ನಮ್ಮ ತೋಟದಲ್ಲಿ ಹೆಕ್ಕುತ್ತೇನೆ, ಅವನನ್ನು ಕರೀಲಿ.
Sorry, you don't have any.
ಅವ ತಾಗಿಸಿದ ನಾಯಿ.
ತಾಗಿಸಿದ ನೋಡಿ ಗೈಸ್, ಝೂಮ್ ಹಾಕಿ ನೋಡಿ, ಸುಳ್ಳು ಆಯ್ತಾ?
ಇದು ನೋಡಿಲ್ಲಿ ಪಿಕಾಸ್ ಆಗಿದ್ದು, ಇದು ಹಾರೆ ತಾಗಿದ್ದು,
ಪಿಕಾಸ, ಓ ಪಿಕಾಸು, ಇವರೆಲ್ಲ ಕೃಷಿಕರು.
ಹಾರೆ ಹಾರೆ ತಾಗಿದ್ದು.
ಪಣಿಕರೆ ಅಪ್ಯಕ್ಕೆ ಒಂದು ಇಲ್ಲ.
ಅದೇ ಅರಿಲ್ಲ ಏನಕ್ಕಿಪ್ಪ ಬೊಂಡ ಕೆತ್ತಿತ
ಬೊಂಡ
ನೋಡಿ, ಸೋತಿದ್ದಾನೆ ಅಂತ ಒಪ್ಪಿ ನನ್ನ ಫಸ್ಟ್ ನಾನು ಹೇಳಿದಾಗೆ ಫಸ್ಟ್ ಟಾಸ್ಕ್ ಮಾಡ್ತೇನೆ, ಬೊಂಡ ಕೆತ್ತಿ.
ಜಾಸ್ತಿ ಮಾತಾಡಿದ್ರೆ ಕೆಟ್ಲಿಕ್ಕಿಲ್ಲ. ಆಯ್ತು,
ಕೆತ್ತಲಿಕ್ಕೆ ಸ್ಟಾರ್ಟ್ ಮಾಡಿ ಆಯ್ತು, ಇನ್ನೆಂತ ಇದು ಇದು
ಇದು ಸಿದ್ಧಿಯವರು ಸೋತಿದ್ದಾರೆ.
ಇಲ್ಲ.
ನಾನು ಹೇಳಿದಾಗ ಅವರು ಕೇಳ್ತೇನೆ ಅಂತ ಒಪ್ಪಿದ್ದಾರೆ. ಸೋತು ಸರಿ
ಇವತ್ತು ಸಿಗ್ಬೋದಾ ಈ ಬೊಂಡ?
ಇಕೋ
ಹೀಗೆ ಯಾರಾದರೂ ಕೆತ್ತುತ್ತಾರ?
10:45ಕ್ಕೆ ಬಂದೇನೆ.
ಇಲ್ಲ, ಹೆಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು 11:15, ಯಾಕಂದ್ರೆ ನನ್ನ ಹತ್ರ ವೀಡಿಯೋದಲ್ಲಿ ಟೈಮ್ ಉಂಟು ಕರೆಕ್ಟ್. ಎಂತ ಇದ್ದ ನೋಡಿ, ಅದರಲ್ಲೂ ಸಹ ಸುಳ್ಳು ಗೊತ್ತಾಯ್ತಲ್ಲ ಇವನ ಹಾಗೆ.
ಅಲ್ಲ, ನಾನು ಹೇಳಿದ್ದು ಮನೆಯಿಂದ ಬಂದದ್ದು ಅಂತ.
ನೋಡಿ ಅಲ್ಲಿ ಕೂಡ ಕಾಲು ಗಂಟೆ ಆ ಕಡೆ ಈ ಕಡೆ ಮಾಡ್ದ, ಇಲ್ಲಿ ಕೂಡ ಅಷ್ಟೇ ಕಾಲು ಬಕೆಟ್ ಆ ಕಡೆ ಈ ಕಡೆ ಮಾಡ್ದ. ಎಂತ ಬಂದದಲ್ಲ, ನಾವು ಹೆಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು 11:15, 1:15ಕ್ಕೆ ನಿಲ್ಲಿಸಿದ್ದು, ಈಗ 1:30 ಆಯಿತು.
ಮನೆಯಿಂದ ಎಷ್ಟೊತ್ತಿಗೆ ಬಂದದ್ದು ಅಂತ ನಾನು ಹೇಳಿದ್ದು. ನಾ ಹೇಳಿದ್ದು ಮನೆಯಿಂದ ಬಂದದ್ದು ಅಂತ.
ಸೊ 2 ಗಂಟೆ. ಇದು ಒಬ್ಬರಾದರೂ ಈ ವಿಡಿಯೋ ನೋಡಿ ಅಂತ ಸಿದ್ದು ಪ್ರಯೋಜನಕ್ಕಿಲ್ಲ ಅಂತ ಕಮೆಂಟ್ ಹಾಕುದಿಲ್ಲ ಅಂತ ಸಿದ್ಧಾರ್ಥ ಹೇಳ್ತೇನೆ. ಸೊ ಅದನ್ನು ಚಾಲೆಂಜ್ ಆಗಿ ತಗೊಂಡು ಎಲ್ಲರೂ ಅದೇ ಥರ ಕಮೆಂಟ್ ಮಾಡಿ.
ಸಿದ್ದು ಪ್ರಯೋಜನಕ್ಕಿಲ್ಲ ಅಂತ ಯಾರಾದ್ರೂ ಒಬ್ಬ ಕಮೆಂಟ್ ಹಾಕಿ ಅಂತ
ಹಾಕಿದ್ರೆ
ಹಾಕಿದ್ರೆ ಅವರು ಬಂದು ಅಡಿಕೆ ಕ್ಲೀನ್. ಬೇಗ ಮನೆಗೆ ಹೋದ್ರು ಪ್ರಾಬ್ಲಮೇ.
ಯಾಕೆ?
ನಾವು ಸರಿ ಅಡಿಕೆ ಎಕ್ಕಿದ್ರು ಸಹ ಇಷ್ಟು ಬೇಗ ಅಡಿಕೆ ಎಕ್ಕಿ ಆಯ್ತಾ ಹೇಳ್ತಾರೆ.
ಹೇಳ್ತಾನೆ ಅಪ್ಪನ ಹತ್ರ ವೀಡಿಯೋ ತೋರಿಸ್ತೇನೆ. ಅದಕ್ಕೆ ಈಗ ನೀನು ಲೇಟ್ ಮಾಡಿ ಹೋಗುದಾ ಬೊಂಡ ಎಲ್ಲ ತಿಂದು?
ಹಾಗೆ ಪ್ಲಾನ್ ಮಾಡುವಂತ ಇದೆ.
ನೋಡಿ ಇವನ ಹತ್ರ ಎಷ್ಟು ಕಪಟ ಬುದ್ಧಿ ಉಂಟು ಅಂದರೆ ಭಾರಿ ಇದ್ದಾನೆ.
ಅಲ್ಲ ಗಾಯ್ಸ್, ನಿಮ್ಮ ಮನೆಯಲ್ಲಿ ಸಹ ಹೀಗೆಯಾ?
ನಿಮ್ಮ ಮನೇಲಿ ಹೀಗೆ ಇಂಥವನಿದ್ದಾನ?
ಇಂಥವಲ್ಲ, ಕರೆಕ್ಟ್ ಅಡಿಕೆ ಹೆಕ್ಕಿದ್ರು ಬೇಗ ಬೇಗ ನಾವು
ನಾನೇನು ಹೋಗು ಹೋಗು. ಹಾಂ ನೋಡಿ, ನಿಮಗೆ ಇಲ್ಲಿ ಎಷ್ಟು ಸಾಕ್ಷಿ ಸಿಕ್ಕಿತು ಅಂತ. ಒಂದು ಸರಿ ಅಡಿಕೆ ಹಾಕಲಿಲ್ಲ. ಈಗ ನೋಡಿ ಈ ಥರ ಲೇಟ್ ಮಾಡಿ ಮನೆಗೆ ಹೋಗುದು, ಯಾಕಂದರೆ ಅಷ್ಟೊತ್ತು ಅಡಿಕೆ ಹಾಕಿದೆ ಅಂತ ಒಂದು ಸುಳ್ಳು ಹೇಳಲಿಕ್ಕೆ. ಮತ್ತು ನನ್ನ ಗೋಣಿಯಿಂದ ಇಲ್ಲಿ ಅಡಿಕೆ ಹಾಕಿದ, ಅದು ಕೌಂಟ್
ಆಯ್ತು. ಎಲ್ಲ ಅಡಿಕೆ ನೀನೆ ಕೊಂಡೋಗು, ನಂಗೆ ಬೇಡ.
ಅದು ಬೇಡ ನನಗೆ, ಹೇಳಿದಾಗೆ ಕೇಳಬೇಕಷ್ಟೇ.
ಅಡಿಕೆ ಕೊಂಡೋಗ
ಇಲ್ಲ ಮೆಲ್ಲ ಹೋಗು. ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಹೇಗೀಗ ಕೊಂಡೋಗ್ತಿದ್ದಾನೆ ಕರ್ಮ.
ನಮ್ಮ ರೋಡ್ ತೋರಿಸ.
ರೋಡೆ ನೋಡಿ ನೋಡಿ ಎಷ್ಟು ಚಂದ ರೋಡ್ ತೋರಿಸಕ್ಕೆ ನಾನು ಜೀವಂತ ಇರ್ಬೇಕಲ್ಲ. ನೋಡಿ ಗೈಸ್, ನನ್ನ ಫೋನು ಮತ್ತೆ ನನ್ನ ಜೀವ ಎರಡು ನನ್ನ ಕೈಯಲ್ಲಿಗ. ಬಾ ಅಂಡಮಾನ್, ನಾನು ಇಲ್ಲಿಲ್ಲ ಮಾರಾಯ.
ಫೈನಲಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಮತ್ತೆ ಸಿಗೋಣ. ನಮ್ಮ ಚಾನೆಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಟಾಟಾ. ಜೀವಂತ ಇದ್ದೇನೆ ಗೈಸ್, ಬಾಯ್. <laughs>